ಇದು ಬಂದು ABS semen ಇದೆ ಒಂದು. ಸೊ ಒಂದು NDDB ಸ್ಯಾಗ್ದಿದೆ. ಸೊ ಆ ಕಡೆದೆಲ್ಲ ಕರುಗಳು ಅಲ್ಲಿ ಮಲಗಿದೆಯಲ್ಲ, ಅದು 4-5 ಕರು ಇದೆ. ಅದೆಲ್ಲ ಏನಾಗಿದೆ ಇವಾಗ ಒಂದು 15 ಡೇಸ್ ಒಳಗಡೆ, ಒಂದು ವಾರ 10 ದಿನ ಆಗಿದೆ ಕರು ಹಾಕಿ. ಸೊ ಎಲ್ಲ ಏಜ್ ವೈಸು ನಾವು ಸಪ್ರೇಟಾಗಿ ಇಟ್ಟಿರ್ತೀವಿ. ಸೊ ಇದು 2 ಮಂತ್ಸ್ ಕ್ರಾಸ್ ಆಗಿದೆ. ಸೊ 2-2.5 ತಿಂಗಳಿಂದ ಇವಾಗ ನಾವು ವೀನಿಂಗ್ ಸ್ಟಾರ್ಟ್ ಮಾಡ್ತೀವಿ. ಅಂದರೆ ಹಾಲು ನಿಲ್ಸೋದಕ್ಕೆ ಅದಕ್ಕೆ ಸ್ಟಾರ್ಟ್ ಮಾಡ್ತೀವಿ. 3 ತಿಂಗಳಿಗೆ ಕಂಪ್ಲೀಟ್ ಹಾಲು ನಿಲ್ಲಿಸಿ ಅದಕ್ಕೆ ಏನಾಗಿದೆ ಮೇವು ಕಡೆಗೆ ಅದನ್ನು ಕನ್ವರ್ಟ್ ಮಾಡ್ತೀವಿ. ಅದು ಇನ್ನೂ ಹಾಲು ಕುಡಿತಾ ಇದೆ. ಸೊ ಅದು ಬಿಟ್ಟರೆ ಅದು ಸ್ಟೇಜ್ ವೈಸ್ ಇರುತ್ತೆ. ಅದಕ್ಕೆ ನಾವು ನೆಕ್ಸ್ಟ್ ಸ್ಟೇಜು ಆ ಕಡೆ ಲಾಸ್ಟಲ್ಲಿದೆ, ಅದನ್ನು ನಾನು ತೋರಿಸ್ತೀನಿ.
ಓಕೆ.
ಸೊ ಅದರೊಂದಿಗೆ ಇದು ಬಂದು ಕಾಫ್ ಗ್ರೋವರ್ ಹಾಕ್ತಾ ಇದೀವಿ ಇದಕ್ಕೆ. ಇದು ಬಂದು 4 ತಿಂಗಳು ತುಂಬಿದೆ. 4 ತುಂಬಿಂದ 8 ತಿಂಗಳು ಒಳಗಡೆ ಇರೋ ಕರುಗಳಿದೆ ಇದೆಲ್ಲ. ಇದು ಆ ಒಂದು ಏಜ್ ಗ್ರೂಪಿಂದು ಒಂದು ಬ್ಯಾನಲ್ಲಿ ಇದೆ. ಸೊ ಫೀಡಿಂಗ್ಗೆ ನಮಗೆ ಈಸಿ ಆಗುತ್ತೆ, ಒಂದೇ ಥರ ಫೀಡಿಂಗು ಕೊಟ್ಕೊಬೋದು ಅದಕ್ಕೆ. 8 ತಿಂಗಳಾದಮೇಲೆ ಏನಾಗುತ್ತೆ, ನಾವು ಅದಕ್ಕೆ ಪ್ರೋಟೀನ್ ಬಂದು ಜಾಸ್ತಿ ರಿಕ್ವೈರ್ಮೆಂಟ್ ಇದೆ ಆವಾಗ ಆ ಕರುಗಳಿಗೆ. ಅದ್ರದ್ದು ಏನಾಗುತ್ತೆ, ಮಸಲ್ ಡೆವಲಪ್ಮೆಂಟು, ಬೋನ್ ಡೆವಲಪ್ಮೆಂಟ್ಸು ಈ ಥರದ್ದೆಲ್ಲ ಏನಾಗುತ್ತೆ 8 ತಿಂಗಳಾದಮೇಲೆ ಸ್ಟಾರ್ಟ್ ಆಗೋದು. ಅಡರು, ಯೂಟ್ರಸ್ಸು ಇದೆಲ್ಲ ಡೆವಲಪ್ಮೆಂಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆವಾಗ ಏನಾಗುತ್ತೆ, ಅದಕ್ಕೆ ಪ್ರೋಟೀನ್ ಜಾಸ್ತಿ ಬೇಕಾಗುತ್ತೆ. ಸೊ ಆವಾಗ 35% ಪ್ರೋಟೀನ್, ಅದು dairy ಪ್ರೋಟೀನ್ ಅಂತ ಅಂದ್ಬಿಟ್ಟು ಒಂದು ಪ್ರಾಡಕ್ಟ್ ಬರುತ್ತೆ ಕಾರ್ಗಿಲಲ್ಲಿ, ಅದನ್ನು ಹಾಕ್ತೀವಿ. ಸೊ ಆವಾಗ ಏನಾಗುತ್ತೆ, ಗ್ರೋತ್ ಚೆನ್ನಾಗಿ ಬರುತ್ತೆ. ಸೊ ಇದೆಲ್ಲ ಏನಾಗುತ್ತೆ 8 ಮಂತ್ಸ್ ಆ್ಯಂಡ್ ಅಬೌವ್ ಇದೆ, 1 ಇಯರ್ ಒಳಗಡೆ ಇದೆ ಇದು. ಸೊ ಇದು ಎಲ್ಲ ಈ ಬ್ಯಾನಲ್ಲಿ ಇರೋದು ಎಲ್ಲ ಏನಾಗುತ್ತೆ 14 ಮಂತ್ಸ್ ಕ್ರಾಸ್ ಆಗಿದೆ. ಸೊ ಇದೆಲ್ಲ ಈ ಕನ್ಸೀವ್ ಆಗಿದೆ ಇವಾಗ. ಇವಾಗ 2 ತಿಂಗಳು 3 ತಿಂಗಳು ಪ್ರೆಗ್ನೆಂಟ್ ಇದೆ ಇದು ಆನಿಮಲ್ಸು. ಸೊ ಇದೆಲ್ಲ ಏನಾಗಿದೆ 14 ಮಂತ್ಸ್ಗೆ ನಾವು ಇನ್ಸೆಮಿನೇಷನ್ ಮಾಡ್ತೀವಿ, ಇದು ಕನ್ಸೀವ್ ಆಗಿದೆ. ಸೊ ಅಲ್ಲಿ ಇರೋದು ಕರುಗಳೆಲ್ಲ ಏನಾಗಿದೆ, ಅದು ನಿಮಗೆ 1 ತಿಂಗಳು ತುಂಬಿದೆ ಅದಕ್ಕೆ. ಸೊ ಕೊಲೆಸ್ಟ್ರಮ್ ಆಗಿ 1 ತಿಂಗಳು ತುಂಬಿದೆ. ಸೊ ಅದು ಎಲ್ಲ ಏನಾಗಿದೆ ಇವಾಗ ಕಾಫ್ ಸ್ಟಾರ್ಟ್ರು ಎಲ್ಲ ತಿಂತಾ ಇದೆ. ಸೊ ಅದನ್ನು ಸಪ್ರೇಟಾಗಿ ಇಟ್ಟಿದ್ವಿ. ಸೊ ಎಲ್ಲ ಏಜ್ ವೈಸು ಒಂದು 5 ಗ್ರೂಪ್ ಸಪ್ರೇಟಾಗಿ ಮಾಡಿದ್ವಿ. ಸೊ ಫೀಡಿಂಗ್ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ನಾವು ಅದನ್ನು ಏಜ್ ವೈಸು ಸಪ್ರೇಟಾಗಿ ಇಟ್ಟಿದ್ದೀವಿ. ಮತ್ತು ಇನ್ನೊಂದೇನಾಗಿದೆ, ದೊಡ್ಡದಿರೋದು ಸಣ್ಣದಕ್ಕೆ ಹೊಡೆಯೋದು, ಅದಕ್ಕೆ ತಿನ್ನಕ್ಕೆ ಬಿಡದೆ ಇರೋದು, ಆ ಥರ ಎಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಅದನ್ನು ಸಪ್ರೇಟ್ ಇದು ಮಾಡಿದ್ದೀವಿ. ಯಾಕೆಂದರೆ ಅದರದ್ದು ಡಯಟ್ ಬೇರೆ ಬೇರೆ ಇರುತ್ತೆ. ಸೊ ಅದರ ಡಯಟ್ ಪ್ರಕಾರ ನಾವು ಗ್ರೋತ್ ಚೆನ್ನಾಗಿ ಬರಬೇಕು ಅಂದರೆ ಆ ಸ್ಟೇಜ್ಗೆ ಆ ಡಯಟನ್ನೇ ಕೊಡಬೇಕು. ಆ ಡಯಟ್ ಕೊಟ್ಟರೆ ಏನಾಗುತ್ತೆ, ಅದ್ರದ್ದು ಗ್ರೋತ್ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಏನಾಗುತ್ತೆ, ನಾವು ಸಪ್ರೇಟಾಗಿ ಅದನ್ನು ಗ್ರೂಪ್ ವೈಸು ಸಪ್ರೇಟ್ ಮಾಡ್ಕೊಂಡಿರ್ತೀವಿ. ಸೊ ಇದು ಎಲ್ಲ ಡ್ರೈ ಅನಿಮಲ್ಸ್ ಇದೆ. ಸೊ ಇದು ಹಾಲು ಕೊಡೋದಿಲ್ಲ ಇದು. ಸೊ ಇದು ಎಲ್ಲ ಡ್ರೈ ಮಾಡಿದ್ವಿ, 7 ತಿಂಗಳು ತುಂಬಿದೆ. ಸೊ ಇದನ್ನೆಲ್ಲ ಇವಾಗ ಡ್ರೈ ಮಾಡಿದ್ವಿ. ಇನ್ನು 1-1.5 ತಿಂಗಳು ಆ ಥರ ಎಲ್ಲ ಇದು ಕರು ಹಾಕುತ್ತೆ ಇದು. ಸೊ ಇದರಲ್ಲಿ ಇರೋದೆಲ್ಲ ಡ್ರೈ ಅನಿಮಲ್ಸೇ ಇದೆ ಇದು.
ಸೊ ಡ್ರೈ ಅನಿಮಲ್ಸಲ್ಲಿ ನಾವು 7 to 8 months dry ಮಾಡಿ, 8 months and above transition period ಅಂತ ಬರುತ್ತೆ. ಟ್ರಾನ್ಸಿಷನ್ ಪೀರಿಯಡ್ಗೆ ನಾವು ಸಪ್ರೇಟಾಗಿ ಫೀಡಿಂಗ್ ಹಾಕ್ಕೊಳ್ತೀವಿ. ಸೊ ಹಾಗಾಗಿ ಏನಾಗಿದೆ, ಅದನ್ನು ಸಪ್ರೇಟಾಗಿ ನಾವು ಕಟ್ಕೊಂಡಿರ್ತೀವಿ. ಸೊ ಇದು ಎಲ್ಲ ಮಿಲ್ಕಿಂಗ್ ಅನಿಮಲ್ಸ್ ಇದೆ. ಇದು ಒಂದು 15 ಅನಿಮಲ್ಸ್ ಇದೆ. ಇದು ಮಿಲ್ಕಿಂಗ್ ಆಗ್ತಾ ಇದೆ. ಸೊ ಮಿಲ್ಕಿಂಗ್ ಅನಿಮಲ್ಸ್ನ ಸಪ್ರೇಟಾಗಿ ಇಟ್ಕೊಂಡಿದ್ದೀವಿ. ಮಿಲ್ಕಿಂಗ್ ಅನಿಮಲ್ಸು ಹೇಗೆ ಅಂದರೆ, ಅಲ್ಲಿಂದ ಹೈ ಈಲ್ಡರ್ಸಿಂದ ಲೋ ಈಲ್ಡರ್ಸ್ವರೆಗೆ, ಅಂದರೆ ಜಾಸ್ತಿ ಹಾಲು ಕೊಡೋದು, ಅದಾದಮೇಲೆ ಕಡಿಮೆ ಹಾಲು ಕೊಡೋದು, ಅದೇ one by one, one by one ನಾವು ಇಟ್ಕೊಂಡಿರ್ತೀವಿ. ಫೀಡಿಂಗು ಹಾಗೇನೆ, ಜಾಸ್ತಿ ಹಾಲು ಕೊಡೋದಕ್ಕೆ ಫೀಡ್ಸು ಆಗಲಿ, ಇದನ್ನು ಸ್ವಲ್ಪ ಕಾನ್ಸಂಟ್ರೇಟ್ಸು ಸ್ವಲ್ಪ ಜಾಸ್ತಿ ಕೊಟ್ಕೊತೀವಿ. ಸೊ ಅದಾದಮೇಲೆ ಹಾಗೆ ಹೇಗಿರುತ್ತೆ ಹಾಗೆ ಕಡಿಮೆ ಕಡಿಮೆ ಕೊಟ್ಕೊಂಡು ಬರ್ತೀವಿ. ಸೊ ಜಾಸ್ತಿ ಹಾಲು ಇರೋದಕ್ಕೆ ಮಿಲ್ಕ್ ಜನ್ 10,000 ಅಂತ ಬರುತ್ತೆ. ಸೊ ಅದಕ್ಕಿಂತ ಸ್ವಲ್ಪ ಕಡಿಮೆ ಹಾಲಿರೋದಕ್ಕೆ, ಈಗ ಒಂದು 15ರಿಂದ 20, 25 ಲೀಟ್ರ್ ಹಾಲಿರೋರಿಗೆ ಮಿಲ್ಕ್ ಜನ್ 8,000 ಅಂತ ಫೀಡಿಂಗ್ ಮಾಡ್ತೀವಿ. ಸೊ 15 ಲೀಟ್ರಿಂದ ಒಳಗಡೆ ಪರ್ ಡೇ ಇರೋದಕ್ಕೆ ಮಿಲ್ಕ್ ಜನ್ 5,000 ಅಂತ ಫೀಡಿಂಗ್ ಮಾಡ್ಕೊಳ್ತೀವಿ ಅದಕ್ಕೆ. ಇದು ಬಂದು WWS Max flea daughter ಇದು. ಸೊ ಇದು ಕರು ಹಾಕಿ ಇವಾಗ ನಮಗೆ 4 ಡೇಸ್ ಆಗಿದೆ ಇದು. ಸೊ ಇವಾಗ ಇನ್ನೂ ಕೊಲೆಸ್ಟ್ರಮ್ ಇದೆ. ಇವಾಗ ಪ್ರೆಸೆಂಟು ಒಂದು 25 ಲೀಟ್ರು ಮಿಲ್ಕ್ ಇದೆ ಇದು. ಸೊ ಇದು ಬಂದು ಒಂದು 15 ಡೇಸ್ ಆಗಿದೆ ಕರು ಹಾಕಿ. ಸೊ ಇದು ಬಂದು ನಿಮಗೆ WWS ಪಾಸಟ್ ಡಾಟರ್ ಇದು. ಸೊ ಇದು 2 ಇಯರ್ಸ್ ಏಜು ಇದಕ್ಕೆ. ಇವಾಗ ಎರಡು ಹಲ್ಲಾಗಿದೆ. ಸೊ ಇದು ಇವಾಗ ನಮಗೆ 28 ಲೀಟ್ರು ಹಾಲು ರೆಡಿ ಇದೆ ಇದರದ್ದು. ಸೊ ಎಲ್ಲ ಇಂಪೋರ್ಟೆಡ್ ಸೆಮೆನ್ ಇರೋದ್ರಿಂದ ಏನಾಗುತ್ತೆ, ನಮಗೆ ಕಡಿಮೆ ಹಸುವಲ್ಲಿ ನಾವು ಹಾಲನ್ನು ಜಾಸ್ತಿ ಇದು ಮಾಡ್ಕೊಬೋದು. ಇವಾಗ ನಮ್ಮ ಹತ್ರ ಒಂದು 16ರಿಂದ 17 ಹಸುವರೆಗೆ ಹಾಲು ಕರೀತಾ ಇದೆ. ಇವಾಗ ಒಂದು 400ರಿಂದ 450 ಲೀಟ್ರು ಹಾಲು ಹೋಗ್ತಾ ಇದೆ ನಮ್ಮದು.